ವೇಣೂರು
ವೇಣೂರು ಮೂಡುಕೋಡಿ ಗಣೇಶ್ ನಾರಾಯಣ ಪಂಡಿತರ್ನ ಒಂದನೇ ನಂಬರ್ ಬರ್ಲು ಇನ್ನಿತ್ತ ಕೂಟದ ಬಲಬಲ ವಿಭಾಗದ ಒಂದನೇ ಬಹುಮಾನದ ತೀರ್ಪಡೆಯ ವೇಣೂರು ಮೂಡುಕೋಡಿ ಗಣೇಶ್ ನಾರಾಯಣ ಪಂಡಿತರ ಒಂದನೇ ನಂಬರ್ ಬರ್ಲು ಹನ್ನೊಂದು ಅರವತ್ತ ಆರು. ಇರ್ಲನಗಿಡ ಏನಾರು ಬೊಮ್ಮರಾಣ ಬೈಲು ವಂದಿತ್ ಶೆಟ್ರೆ. ಧರ್ಮಕ್ಕರ ಬೆಳವಾಯಿ ಪೆರೋಡಿ ಪುತ್ತಿಗೆ ಗೊತ್ತು ಕೌಶಿಕ್ ದಿನಕರ ಬಿಸೆಟ್ರನೆರ್ಲೆಗೆ ಸತ್ಯಕರೆ ಮಾಳಕಲ್ಲೇರಿ ಭರತ್ ಶರಶೆಟ್ರನೆರ್ಲೆಗೆ ಬಲ್ಲದ ಎಲ್ಲರ ಫೈನಲ್ ಸಾಲೆ. ಸತ್ಯಕರತ್ತ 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 ಮಾಳಕಲ್ಲೇರಿ ಭರತ್ ಶರಶೆಟ್ರನೆರ್ಲೆಗೆ ಪದಿನಾರನೇ ವರ್ಷದ ಕಕ್ಕೆಪದವು ಸತ್ಯಧರ್ಮ ಜೋಡುಕರೆ ಕಮಲಕೂಟದ ಬಲ್ಲದ ಎಲ್ಲೆ ವಿಭಾಗದ ಒಂದನೇ ಬಹುಮಾನ. ಒಂದನೇ ಬಹುಮಾನದ ಮಾಳಕಲ್ಲೇರಿ ಭರತ್ ಶರತ್ ಶೆಟ್ಟನ ಎಲ್ಲನಗಿಡ ಏನಾರೆ ಬಜಗೋಳಿ ಜೋಗಿ ಬೆಟ್ಟು ನಿಶಾಂತ್ ಶೆಟ್ರೆ. ಧರ್ಮಕರಡ ಬತ್ತನ ಬೆಳವಾಯಿ ಪೆರೋಡಿ ಪುತ್ತಿಗೆ ಹೊತ್ತು ಕೌಶಿಕ್ ದಿನಕರ ಬೀಶರನೆರ್ಲೆಗೆ ಪದಿನಾರನೇ ವರ್ಷದ ಕಕ್ಕೆಪದವು ಸತ್ಯಧರ್ಮ ಜೋಡುಕರೆ ಕಮಲಕೂಟದ ಬಲ್ಲದ ಎಲ್ಲೆ ವಿಭಾಗದ ರಡ್ಡನೇ ಬಹುಮಾನ. ಎರಡನೇ ಬಹುಮಾನದ ಬೆಳವಾಯಿ ಪೆರೋಡಿ ಪುತ್ತಿಗೆ ಗುತ್ತು ಕೌಶಿಕ್ ದಿನಕರ ಬೀಶರನೆರ್ಲೆ ಗಿಡ ಏನಾರೆ ಕಾವೂರು ದೋಟ ಸುದರ್ಶನ್. ಹನ್ನೊಂದು ಎಪ್ಪತ್ತೇಳು ಹನ್ನೆರಡು ಸೊನ್ನೆ ಐದು.
ಅವರು ಒಂದಷ್ಟು ಜನರಿಗೆ ಭಾರಿ ಚಿರಪರಿಚಿತರು.
ವೇಣೂರು ಮೂಡುಕೋಡಿ ಗಣೇಶ್ ನಾರಾಯಣ ಪಂಡಿತರ ಎರಡನೇ ನಂಬರ್ ಪದಿನಾರನೇ ವರ್ಷದ ಕಕ್ಕೆಪದವು ಸತ್ಯಧರ್ಮ ಜೋಡುಕರೆ ಕಮಲಕೂಟದ ಬಲ್ಲವಲ್ಲ ವಿಭಾಗದ ಎರಡನೇ ಬಹುಮಾನ.
ವಿಶೇಷವಾಗಿ ಕರಾವಳಿ ಅನ್ನುವಂತಹ
ಎರಡನೇ ಬಹುಮಾನದ ವೇಣೂರು ಮೂಡುಕೋಡಿ ಗಣೇಶ್ ನಾರಾಯಣ ಪಂಡಿತರನ್ನ ಎರಡನೇ ನಂಬರ್ದಲ್ಲಿ ಗಿಡ ಏನಾರು ಬಂಬ್ರಾಣ ಬೈಲು ವಂದಿತ್ ಶೆಟ್ರೆ.
ಕರಾವಳಿ ಅನ್ನುವಂತಹ
ಹನ್ನೆರಡು ನಲವತ್ತೊಂಬತ್ತು. ಸತ್ಯಕರೆ ಮಾಡು ಪುಚ್ಚಟ್ಟು ಬಿಡಿ ಬಾಲಚಂದ್ರ ಲೋಕೇಶ್ ಶೆಟ್ರ ಒಂದನೇ ಬದಲಿಗೆ ಧರ್ಮಕರೆ ನಿಟ್ಟಬರ್ಪಾಡಿ ಸುರೇಶ್ ಕೋಟೆ ಅನ್ನೋರ್ಲಿಗೆ ನಾಗರದ ಎಲ್ಲರ ಫೈನಲ್ ಸಾಲೆ. ಸತ್ಯಕರತ್ತ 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 ಎರ್ಮಾಳ್ ಪುಚ್ಚಟ್ಟು ಬೇಡು ಬಾಲಚಂದ್ರ ಲೋಕಯ್ಯ ಶೆಟ್ಟರ ಒಂದನೇ ಬದಲಿಗೆ ಭಾಗವಹಿಸೈನ ಎಪ್ಪತ್ತಾಜಿ ಜೊತೆ ನಾವೆರ್ದ ಎಲ್ಲಿರ್ಲೆಡೆ ಪದಿನಾರನೇ ವರ್ಷದ ಕಕ್ಕೆಪದವು ಸತ್ಯಧರ್ಮ ಜೋಡುಕರೆ ಕಮಲಕೂಟದ ನಾವರ್ದ ವಿಭಾಗದ ಒಂದನೇ ಬಹುಮಾನ. ಒಂದನೇ ಬಹುಮಾನದ ತೀರ್ಪಡೆಯಿನ ಎರ್ಮಾಳ್ ಪುಚ್ಚಟ್ಟು ಬೀಡು ಬಾಲಚಂದ್ರ ಲೋಕಯ್ಯ ಶೆಟ್ಟರನ ಒಂದನೇ ನಂಬರ್ದಲ್ಲಿ ಗಿಡ ಇನ್ನಾರು ಸೂರಾಲ್ ಪ್ರದೀಪೆರೆ. ಬತ್ತನ ನಿಟ್ಟಬರ್ಪಾಡಿ ಸುರೇಶ್ ಕೋಟೆ ಅನ್ನೋರ್ಲಿಗೆ ಪದಿನಾರನೇ ವರ್ಷದ ಕಕ್ಕೆಪದವು ಸತ್ಯಧರ್ಮ ಜೋಡುಕರೆ ಕಮಲಕೂಟದ ನಾಯರ್ದ ಎಲ್ಲಿ ವಿಭಾಗದ ಎರಡನೇ ಬಹುಮಾನ. ಎರಡನೇ ಬಹುಮಾನದ ನಿಟ್ಟಬರ್ಪಾಡಿ ಸುರೇಶ್ ಕೋಟೆ ಅಂದ್ರ ಎಲ್ಲನ ಗಿಡ ಏನಾರು ಬಾರಾಡಿ ಮತೇಶ್ವರ್. ಹನ್ನೊಂದು ತೊಂಬತ್ತೈದು ಹನ್ನೆರಡು ಇಪ್ಪತ್ತೈದು.
ಧರ್ಮಕರ ಬಾಳದ ಗೊತ್ತು ಸತೀಶ್ ರಡ್ಡ ನಂಬರ್ದರ್ಲೆಗೆ ಸತ್ಯಕರ ಕಕ್ಕೆಪದವು ಪೆರಂಗಾಲ್ ಬಾಬು ತನ್ಯಪ್ಪಗೌಡ ನೆರ್ಲೆಗೆ ನಾಯದ ಮಲ್ಲ ಫೈನಲ್ ಸಾಲೆ. ಧರ್ಮಕರತ್ತ ಧರ್ಮಕರತ್ತ ಬೋಳಗುತ್ತು ಸತೀಶರ ಎರಡನೇ ನಂಬರ್ದರ್ಲೆಗೆ ಪದಿನಾರನೇ ವರ್ಷದ ಕಕ್ಕೆಪದವು ಸತ್ಯಧರ್ಮ ಜೋಡುಕರ ಕಂಬಳಕೂಟದ ನಾಯದ ಮಲ್ಲ ವಿಭಾಗದ ಒಂದನೇ ಬಹುಮಾನ. ಸತ್ಯಕರಡ್ ಬತ್ತರ ಕಕ್ಕೆಪದವು ಪೆರಂಗಾಲ್ ಬಾಬು ತನ್ಯಪ್ಪಗೌಡರ ನೆರ್ಲಿಗೆ ಪದಿನಾರನೇ ವರ್ಷದ ಕಕ್ಕೆಪದವು ಸತ್ಯಧರ್ಮ ಜೋಡುಕರೆ ಕಮಲಕೂಟದ ನಾಯರ್ದ ಮಲ್ಲ ವಿಭಾಗದ ಎರಡನೇ ಬಹುಮಾನ. ಒಂದನೇ ಬಹುಮಾನದ ಬೋರಗುತ್ತು ಸತೀಶರನ ಎರಡನೇ ನಂಬರ್ದಲ್ಲಿ ಗಿಡ ಏನಾರು ಬೈನೂರು ವಿಶ್ವನಾಥ ದೇವಾಡಿಗೆರೆ. ಎರಡನೇ ಬಹುಮಾನದ ಕಕ್ಕೆಪದವು ಪೆರಂಗಾಲ್ ಬಾಬು ತನ್ಯಪ್ಪ ಗೌಡರ ನೆರಳ ಗಿಡ ಏನಾರು ಕಕ್ಕೆಪದವು ಪೆರಂಗಾಲ್ ಕೃತಿಕ್ ಗೌಡರು. ಹನ್ನೊಂದು ಐವತ್ತೆರಡು ಹನ್ನೊಂದು ಐವತ್ತೊಂಬತ್ತು.
ಉಡ್ತಾರೆ ನಾರಾವಿರಕುಲು ಧರ್ಮ ಕರೆಕ್ಟ್ ಸತ್ಯ ಕರೆಕ್ಟೆ ರಾಯ್ ಶೀತಲದಕಲು. ಸತ್ಯ ಕರೆತ ಸತ್ಯ ಕರೆತ ರಾಯ್ ಶೀತಲಾಗರಿ ರೂಪ ರಾಜೇಶ್ವರರಿಗೆ ಅಡ್ಡಪಲ ವಿಭಾಗದ ಪದಿನಾರನೇ ವರ್ಷದ ಕಕ್ಕೆಪದವದ ಸತ್ಯಧರ್ಮ ಜೋಡುಕರೆ ಕಮಲಕೂಟದ ಅಡ್ಡಪಲ ವಿಭಾಗದ ಒಂದನೇ ಬಹುಮಾನ. ಧರ್ಮ ಕರೆಟ್ ಬತನ ನಾರಾವಿ ಯುವ ಜನರಿಗೆ ಅಡ್ಡಪಲ ವಿಭಾಗದ ಇಂದ್ರಕೂಟದ ಎರಡನೇ ಬಹುಮಾನ. ಒಂದನೇ ಬಹುಮಾನದ ತೀರ್ಪು ಪಡೆಯನ ರಾಯಿ ಶೀತಲ ಅಗರಿ ರೂಪ ರಾಜೇಶ್ ಶೆಟ್ಟರ್ನ ಅಡ್ಡಪಲ ಪಲಾಯನ ಮುಟ್ಟಿನಾರೆ ಉಳ್ಳೂರು ಕಂದಾವರ ಗಣೇಶರೇ. ಎರಡನೇ ಬಹುಮಾನದ ತೀರ್ಪು ಪಡೆಯನ ನಾರಾವಿ ಯುವರಾಜ್ ಜನರಲ್ಲಿ ಪಲಾಯನ ಮುಟ್ಟಿನಾರೆ ಭಟ್ಕಳ ಹರೀಶರ್. ಹನ್ನೆರಡು ತೊಂಬತ್ತಾರು ಹದಿಮೂರು ಇಪ್ಪತ್ತೊಂಬತ್ತು.